ಮಿತ್ರರೇ, ದಾನ ಮಾಡಿದರೆ ದಾರಿದ್ರ್ಯ ಹೋಗುತ್ತದೆ ಅಂತ ಎಲ್ರೂ ಹೇಳ್ತಾರೆ. ಆದ್ರೆ ಎಲ್ಲಾ ದಾನಗಳಲ್ಲೂ ಶ್ರೇಷ್ಠ ದಾನ ಯಾವುದು? ಯಾವ ದಾನ ದುರದೃಷ್ಟವನ್ನೇ ಬದಲಾಯಿಸಬಲ್ಲದು? ಯಾವ ದಾನದಿಂದ ನಮ್ಮ ಭಾಗ್ಯಲೇಖನವೂ ತಿರುಗಿಬಿಡುತ್ತದೆ? ಇಂದು ನಾವು ಹೇಳಲಿರುವ ಈ ಕಥೆ ನಿಮ್ಮ ಜೀವನವನ್ನೇ ಬದಲಾಯಿಸುವ ಶಕ್ತಿಯುಳ್ಳ ಕಥೆ. ಸ್ವಲ್ಪ ಸಮಯ ಆರಾಮವಾಗಿ ಕುಳಿತು ಈ ಕಥೆಯನ್ನು ಕೇಳಿ ಮತ್ತು ಆ ಮಹಾದಾನದ ರಹಸ್ಯವನ್ನು ತಿಳಿದುಕೊಳ್ಳಿ. ಕೃಷ್ಣ ಸುಭದ್ರೆಯ ಸಂಭಾಷಣೆ. ಒಂದು ದಿನ ದ್ವಾರಕೆಯ ಸಮುದ್ರ ತೀರದಲ್ಲಿ ಶ್ರೀಕೃಷ್ಣನು ನಡೆಯುತ್ತಿದ್ದನು. ಆ ವೇಳೆ ಅವನ ಸಹೋದರಿ ಸುಭದ್ರೆ ಅಣ್ಣನ ಜೊತೆ ಸಮಯ ಕಳೆಯಲು ಬಂದಳು. ಸುಭದ್ರೆ ಕೇಳಿದಳು, ಅಣ್ಣ, ಈ ಜಗತ್ತಿನಲ್ಲಿ ಎಲ್ಲಾ ದಾನಗಳಲ್ಲೂ ಅತ್ಯುತ್ತಮ ದಾನ ಯಾವುದು? ಯಾವ ದಾನ ದುರದೃಷ್ಟವನ್ನೇ ಬದಲಾಯಿಸಬಲ್ಲದು? ಯಾವ ದಾನದಿಂದ ನಮ್ಮ ಭಾಗ್ಯಲೇಖನವೂ ತಿರುಗಿಬಿಡುತ್ತದೆ? ಇಂದು ನಾವು ಹೇಳಲಿರುವ ಈ ಕಥೆ ನಿಮ್ಮ ಜೀವನವನ್ನೇ ಬದಲಾಯಿಸುವ ಶಕ್ತಿಯುಳ್ಳ ಕಥೆ. ಮಕ್ಕಳಿಲ್ಲದ ಮಹಾರಾಜ. ಒಂದು ರಾಜ್ಯದಲ್ಲಿ ಒಬ್ಬ ಧರ್ಮನಿಷ್ಠ ಮಹಾರಾಜನು ಆಳುತ್ತಿದ್ದನು. ರಾಜ್ಯದಲ್ಲಿ ಸಂಪತ್ತಿತ್ತು, ಮಳೆಯಿತ್ತು, ಬೆಳೆ ಚೆನ್ನಾಗಿತ್ತು. ಜನರಿಗೆ ಯಾವ ಕೊರತೆಯೂ ಇರಲಿಲ್ಲ. ಆದರೆ ಮಹಾರಾಜ ಮತ್ತು ಮಹಾರಾಣಿಗೆ ಒಂದು ಮಾತ್ರ ದುಃಖ, 15 ವರ್ಷವಾದರೂ ಮಕ್ಕಳಿಲ್ಲ. ಆದರೂ ಅವರು ದೇವರನ್ನು ದೂಷಿಸಲಿಲ್ಲ, ನಿತ್ಯ ಶಿವಪೂಜೆ ಮಾಡುತ್ತಿದ್ದರು. ಭಿಕ್ಷುಕೆಯ ಘಟನೆ. ಒಂದು ದಿನ ಶಿವಾಲಯಕ್ಕೆ ಹೋಗುವಾಗ ಒಬ್ಬ ಮಹಿಳೆ ಮನೆ ಮುಂದೆ ಕಸ ಊಡುತ್ತಿದ್ದಳು. ರಾಜ ದಂಪತಿಯನ್ನು ನೋಡಿದ ತಕ್ಷಣ ಅವಳು ಹೆದರಿ ಮನೆಯೊಳಗೆ ಓಡಿ ಬಾಗಿಲು ಮುಚ್ಚಿಕೊಂಡಳು. ಇದು ಮಹಾರಾಜನಿಗೆ ಆಶ್ಚರ್ಯವಾಯಿತು. ನಂತರ ಅವಳನ್ನು ಕರೆಸಿ ಕೇಳಿದಾಗ ಅವಳು ನಡುಗುತ್ತಾ ಹೇಳಿದಳು, ಮಹಾರಾಜ, ಮಕ್ಕಳಿಲ್ಲದವರ ಮುಖ ನೋಡಿದರೆ ಅದು ಅಶುಭ ಅಂತ ಜನ ಹೇಳ್ತಾರೆ. ಈ ಮಾತು ಮಹಾರಾಜನ ಮನಸ್ಸಿಗೆ ನೋವುಂಟು ಮಾಡಿತು. ಫಲಿಸದ ಯಾಗ. ಮಹಾರಾಜನು ಸಂತಾನಕ್ಕಾಗಿ ಯಾಗ ಮಾಡಿಸಿದನು. ಆದರೆ ಅದು ಫಲಿಸಲಿಲ್ಲ. ಆಶ್ಚರ್ಯಗೊಂಡ ರಾಜಗುರುಗಳು ಒಬ್ಬ ಮಹಾಸನ್ಯಾಸಿಯ ಬಳಿಗೆ ಹೋಗುವಂತೆ ಸಲಹೆ ನೀಡಿದರು. ಸನ್ಯಾಸಿ ಹೇಳಿದನು, ಮಹಾರಾಜ, ಈ ಜನ್ಮದಲ್ಲಿ ಸಂತಾನ ಭಾಗ್ಯ ಇಲ್ಲ. ಆದರೆ ವಿಶೇಷ ಅನುಗ್ರಹದಿಂದ ಒಬ್ಬ ಮಗ ಹುಟ್ಟಬಹುದು. ಆದರೆ ಅವನ ಆಯುಷ್ಯು 25 ವರ್ಷ ಮಾತ್ರ. ರಾಜಕುಮಾರನ ಜನನ. ಮಹಾರಾಜ ಮಹಾರಾಣಿ ಒಪ್ಪಿಕೊಂಡರು. ಮಗ ಹುಟ್ಟಿದನು. ರಾಜ್ಯದಲ್ಲಿ ಹಬ್ಬವಾಯಿತು. ಆದರೆ ಹೃದಯದೊಳಗೆ 25ನೇ ವರ್ಷ ಎಂಬ ಭಯ ಸದಾ ಇತ್ತು. ಧರ್ಮಿಷ್ಠ ರಾಜಕುಮಾರಿ. ಪಕ್ಕದ ರಾಜ್ಯದಲ್ಲಿ ಒಬ್ಬ ರಾಜಕುಮಾರಿ ಇದ್ದಳು. ಅವಳು ಪ್ರತಿದಿನ ದಾನ ಮಾಡುತ್ತಿದ್ದಳು, ಹಸಿದವರಿಗೆ ಅನ್ನ ಕೊಡುತ್ತಿದ್ದಳು, ಪಕ್ಷಿ ಪ್ರಾಣಿಗಳಿಗೆ ಆಹಾರ ನೀಡುತ್ತಿದ್ದಳು. ಅವಳು ಊಟ ಮಾಡುವ ಮೊದಲು ದಾನ ಮಾಡದೇ ಇರಲಿಲ್ಲ. ಅಂಥ ಪುಣ್ಯಾತ್ಮಳನ್ನೇ ರಾಜಕುಮಾರನಿಗೆ ವಿವಾಹ ಮಾಡಿದರು.
ಯಮದೂತರ ಆಗಮನ. 25ನೇ ವರ್ಷ ಯಮರಾಜನು ಯಮದೂತರನ್ನು ಕಳುಹಿಸಿದನು. ಮರಣದ ಕಾರಣ ಒಂದು ಎತ್ತು. ಅದೇ ದಿನ ಒಬ್ಬ ಬಡವನ ಮನೆಗೆ ಅನ್ನವೇ ಇರಲಿಲ್ಲ. ಮಹಾದಾನ ಅನ್ನದಾನ. ರಾಜಕುಮಾರನ ಹುಟ್ಟುಹಬ್ಬಕ್ಕೆ 13 ವಿಧದ ಭೋಜನ ತಯಾರಾಗಿತ್ತು. ಆದರೆ ಒಬ್ಬ ಹಸಿದ ಭಿಕ್ಷುಕನು ಬಾಗಿಲಿಗೆ ಬಂದಾಗ ರಾಜಕುಮಾರಿ ಯೋಚನೆ ಕೂಡ ಮಾಡದೆ ಆ ಸಂಪೂರ್ಣ ಭೋಜನವನ್ನು ಅವನ ಕೈಗೆ ಕೊಟ್ಟಳು. ಅವಳು ಹೇಳಿದಳು, ಇದು ನನ್ನ ಗಂಡನಿಗೆ ಮಾಡಿದ ಅಡುಗೆ, ಆದರೆ ಇಂದು ನನಗೆ ನೀನೇ ಹೆಚ್ಚು ಅರ್ಹ. ಅವಳು ಅವನ ಕಾಲಿಗೆ ಬಿದ್ದು ಆಶೀರ್ವಾದ ಬೇಡಿದಳು. ಭಾಗ್ಯ ಬದಲಾವಣೆ. ಅದೇ ಕ್ಷಣದಲ್ಲಿ ಯಮದೂತರು ಖಾಲಿ ಕೈಯಲ್ಲಿ ಹಿಂದಿರುಗಿದರು. ಶಿವನು ನಗುತ್ತಾ ಹೇಳಿದನು, ಅನ್ನದಾನದಿಂದ ಈ ರಾಜಕುಮಾರನ ಭಾಗ್ಯ ಬದಲಾಗಿದೆ. ಅವನ ಆಯುಷ್ಯು ರಾಜಕುಮಾರಿಯ ಆಯುಷ್ಯಷ್ಟೇ ಸಮಾನವಾಯಿತು. ಕಥೆಯ ಸಾರ: ಶ್ರೇಷ್ಠ ದಾನ. ಸುಭದ್ರೆಗೆ ಕೃಷ್ಣ ಹೇಳಿದನು, ಎಲ್ಲಾ ದಾನವೂ ಶ್ರೇಷ್ಠವೇ, ಆದರೆ ಹಸಿದವನಿಗೆ ಅನ್ನ ಕೊಡುವ ದಾನ ಅತಿ ಶ್ರೇಷ್ಠ. ಸ್ವಾರ್ಥವಿಲ್ಲದೆ ಮಾಡಿದ ದಾನ ಭಾಗ್ಯವನ್ನೇ ಬದಲಾಯಿಸುತ್ತದೆ. ಈ ಕಥೆ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಥಮ್ಸ್ ಅಪ್. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸೆಂಡ್ ಫಾರ್ವರ್ಡ್. ಇಂಥ ಭಾವನಾತ್ಮಕ ಕಥೆಗಳಿಗೆ ಕನ್ನಡ Info YouTube channel ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.